ವಸುಧೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೀಮತೆ ರಾಮಾನುಜಾಯ ನಮಃ. ಅಡಿಯೇನ್ ರಾಮಾನುಜದಾಸನ್. ಮಹಾವತಾರ ಬಾಬಾಜಿ ಬಾಬಾಜಿಯವರ ಬಗ್ಗೆ ಎಲ್ಲರೂ ತಿಳಿಯಬೇಕಾಗಿರ್ತಕ್ಕಂಥ ವಿಚಾರಗಳು. ಅಂತಹ ಅವತಾರ ಪುರುಷರ ಬಗ್ಗೆ ಭಾರತ ದೇಶದಲ್ಲಿ ಅಲ್ಲದೆ ಎಲ್ಲ ದೇಶಗಳಲ್ಲೂ ಮುಖ್ಯವಾಗಿ ಹಿಂದೂಗಳು ಅವರ ಬಗ್ಗೆ ತಿಳಿಯಲೇಬೇಕಾಗಿರ್ತಕ್ಕಂಥ ವಿಚಾರಗಳು ಏನಪ್ಪ ಅಂದರೆ, ಮಹಾವತಾರ ಬಾಬಾಜಿಗಳು ಬುದ್ಧನ ಅವತಾರ, ಭಗವಾನ್ ಬುದ್ಧನ ಅವತಾರ. ಭಗವಾನ್ ಬುದ್ಧರ ಹೇಳಿರ್ತಕ್ಕಂಥದ್ದೇನಪ್ಪ ಅಂದರೆ, ನಾನು ಮುಂದಿನ ಜನ್ಮದಲ್ಲಿ ನಾಗರಾಜ ಅಂತಕ್ಕಂಥ ಹೆಸರಿನಲ್ಲಿ ಜನ್ಮವನ್ನು ತಾಳುತ್ತೇನೆ ಅಂಥೇಳಿ ಭಗವಾನ್ ಬುದ್ಧರೇ ಹೇಳಿರ್ತಕ್ಕಂಥದ್ದು. ಇದೇ ರೀತಿಯಾಗಿ ಮಹಾವತಾರ ಬಾಬಾಜಿಯವರು ಚಿದಂಬರಂ, ತಮಿಳುನಾಡಿನ ಚಿದಂಬರಂ ಗ್ರಾಮದಲ್ಲಿ ಶಿವಾಲಯದ ಅರ್ಚಕರಾಗಿರ್ತಕ್ಕಂಥ ಅವರ ತಂದೆಗೆ, ಅವರ ತಂದೆ ತಾಯಿಗಳಿಗೆ, ಅವರಂದರೆ ಅವರ ತಂದೆ ಶಿವಾಲಯದಲ್ಲಿ ಅರ್ಚಕ ವೃತ್ತಿಯನ್ನು ಮಾಡುತ್ತಿರುತ್ತಾರೆ. ಅಂಥವರಿಗೆ ಜನನವಾಗಿ ಇವರು ಹುಟ್ಟುತ್ತಾರೆ. ಇವರಿಗೆ ನಾಗರಾಜ ಅಂತೇಳಿ ನಾಮಕರಣವನ್ನು ಮಾಡಿ ಇವರನ್ನು ಸಾಕ್ತಾ ಇರ್ತಾರೆ. ಹೀಗಿರಬೇಕಾದ್ರೆ ಒಂದು ದಿನ ಮೊದಲನೇ ಬಾರಿಗೆ ಮಹಾವತಾರ ಬಾಬಾಜಿಯವರಿಗೆ ಅವರ ಶಕ್ತಿಯ ಬಗ್ಗೆ ತಿಳಿಯೋದು ಹೇಗಪ್ಪ ಅಂದರೆ, ಹಳಸಿನ ಹಣ್ಣನ್ನು ತನ್ನ ತಾಯಿ ಮನೆಗೆ ತಂದು ಇಟ್ಟಿರ್ತಾಳೆ. ಅಂದರೆ ಎಲ್ಲರಿಗೂ ಈ ಒಂದು ಹಳಸಿನ ಹಣ್ಣನ್ನು ಕೊಡಬೇಕು ಅನ್ನೋ ಒಂದು ಅಪೇಕ್ಷೆಯಿಂದ, ಆಸೆಯಿಂದ ತಂದು ಮನೆಯನ್ನು ಇಟ್ಟಿರ್ತಾರೆ. ಆದರೆ ಬಾಬಾಜಿಯವರು, ಅಂದರೆ ಅವರ ಮೂಲತಃ ಹೆಸರು ನಾಗರಾಜ ಅಂತೇಳಿ, ನಾಗರಾಜರವರು ಏನು ಮಾಡ್ತಾರೆ ಅಂದರೆ, ಹಸಿವಿನಿಂದ ಹಲಸಿನ ಹಣ್ಣನ್ನು ತಾವೇ ತಿನ್ನುತ್ತಾರೆ. ಎಲ್ಲ ಹಲಸಿನ ಹಣ್ಣನ್ನು ತನ್ನ ತಾಯಿ ಬರುವಷ್ಟರಲ್ಲಿ ತಿಂದು ಮುಗಿಸುತ್ತಾರೆ. ತಾಯಿ ಬರ್ತಾರೆ, ಬಂದು ನೋಡಿ, ಈ ಹಲಸಿನ ಹಣ್ಣನ್ನು ದೇವಾಲಯದ ಹತ್ರ ನಾನು ಎಷ್ಟೋ ಜನಗಳಿಗೆ ಕೊಡಬೇಕು ಅಂತಿದ್ದೆ, ಎಲ್ಲವನ್ನು ನೀನು ತಿಂದುಬಿಟ್ಟಿಯಲ್ಲ ಅಂಥೇಳಿ ಕೋಪದಿಂದ ಏನು ಮಾಡ್ತಾರೆ, ಒಂದು ಬಟ್ಟೆಯನ್ನು ಬಟ್ಟೆಯಿಂದ ತನ್ನ ಬಾಯಿಗೆ ಸುತ್ತುತ್ತಾರೆ, ಗಟ್ಟಿಯಾಗಿ ಸುತ್ತುತ್ತಾರೆ. ಯಾವ ರೀತಿ ಅಂದರೆ ಅವನಿಗೆ ಉಸಿರಾಡೋದಕ್ಕೂ ಸಹ ಕಷ್ಟವಾಗುತ್ತೆ. ಆದರೆ ಯೋಗ ಸಾಧನೆಯಲ್ಲಿ ಏನಪ್ಪ ಆಗುತ್ತೆ ಅಂದರೆ, ವಾಯುಸ್ತಂಭನ ಅಂತ ಹೇಳ್ತೀವಿ. ಕುಂಭಕಂ ಮಾಡಿದಾಗ ವಾಯುಸ್ತಂಭನವನ್ನು, ವಾಯುವನ್ನು ನಮ್ಮ ಪ್ರಾಣವನ್ನು ಹಿಡಿದಿಟ್ಟುಕೊಳ್ಳುವಂತಹ ಒಂದು ಸಾಧನೆ. ಅಂತಹ ಸಾಧನೆಯ ಬಗ್ಗೆ ಗೊತ್ತಿಲ್ಲದೆಯೂ ಸಹ ಆತ ವಾಯುಸ್ತಂಭವನ್ನು ಸ್ತಂಭನವನ್ನು ಮಾಡ್ತಕ್ಕಂಥದ್ದು ಅಂತ ಅವನಿಗೆ ಗೋಚರವಾಗುತ್ತೆ.
ಮೊದಲನೇ ಬಾರಿಗೆ ಆ ಕುಂಭಕವನ್ನು ಹಿಡಿದಿಟ್ಟುಕೊಂಡಾಗ ವಾಯುಸ್ತಂಭನವಾಗುತ್ತೆ, ವಾಯುವನ್ನು ನಾವು ಹಿಡಿದಿಟ್ಟುಕೊಂಡಾಗ ಆಗುತ್ತೆ. ಅಂತಹ ಒಂದು ವಿಚಾರ ಗೊತ್ತಾಗುತ್ತೆ. ಹೀಗೇ ಕೆಲವು ದಿನಗಳು ಕಳೀತಾ ಇರತ್ತೆ. ಒಂದು ದಿನ ಅವರ ಗ್ರಾಮದಲ್ಲಿ ಜಾತ್ರೆ ನಡೀತಾ ಇರುತ್ತೆ. ಸಾವಿರಾರು ಜನಸಂಖ್ಯೆಯಲ್ಲಿ ಎಲ್ಲರೂ ಸೇರಿರ್ತಾರೆ. ಅಲ್ಲಿ ಮಕ್ಕಳನ್ನು ಕಳ್ಳತನ ಮಾಡ್ತಕ್ಕಂಥವರು ಈ ಮಗುವನ್ನು ಕದ್ದು ಕೋಲ್ಕತ್ತಕ್ಕೆ ತಗೊಂಡು ಹೋಗ್ತಾರೆ. ಅಂದರೆ ಯಾರನ್ನ? ಬಾಬಾಜಿರವರನ್ನು ಕದ್ದು ಕೋಲ್ಕತ್ತಾಗೆ ತಗೊಂಡೋಗ್ತಾರೆ ಮಕ್ಕಳ ಕಳ್ಳರು. ಅವರು ಇವರನ್ನು ಕರ್ಕೊಂಡೋಗಿ ಒಬ್ಬ ಬ್ರಾಹ್ಮಣನ ಹತ್ರ ಮಾರಿಬಿಡ್ತಾರೆ. ಆ ಬ್ರಾಹ್ಮಣನ ಬ್ರಾಹ್ಮಣ ಇವರನ್ನು ಕೊಂಡ್ಕೊಂಡು ತನ್ನ ಮನೆಯ ಕೆಲಸಕ್ಕೆ ಇಟ್ಕೊಳ್ತಾನೆ. ಎಲ್ಲ ರೀತಿಯ ಕೆಲಸಗಳನ್ನು ಮಾಡಿ ಸೇವೆಗಳನ್ನು ಮಾಡಿಸಿ ಒಂದು ದಿನ ಇವನ ಅವಶ್ಯಕತೆ ಇಲ್ಲ ಅಂತ ತಿಳಿದವರು ಏನು ಮಾಡ್ತಾರೆ, ಅವನ ಮನೆಯನ್ನು ಮನೆಯಿಂದ ಹೊರಗಡೆ ಹಾಕ್ತಾರೆ. ಆಗ ಮಹಾವತಾರ ಬಾಬಾಜಿಗಳು ಕಾಶಿ ಕ್ಷೇತ್ರಕ್ಕೆ ಹೋಗ್ತಾರೆ. ಕಾಶಿ ಕ್ಷೇತ್ರದ ವಾರಣಾಸಿಗೆ ಹೋಗ್ತಾರೆ. ಆಗ ಬನಾರಸ್ ಅಂತ ಹೇಳಿ ಕರಿತಿದ್ರು. ಆ ಬನಾರಸ್ ಕ್ಷೇತ್ರಕ್ಕೆ ಹೋದಾಗ ಮಹಾನ್ ಸಾಧಕರ ಜೊತೆಗೂಡಿ ಅವರ ಜೊತೆ ವೇದಾಭ್ಯಾಸ, ಭಗವದ್ಗೀತೆ, ಹೀಗೆ ನಾನಾ ವಿಧವಾದ ವಿದ್ಯೆಗಳನ್ನು ವೇಗವಾಗಿ ಕಲಿತು ಎಲ್ಲ ಕ್ಷೇತ್ರಗಳನ್ನು ತಮ್ಮ ಪಾದಗಳಿಂದ ಸಂಚಾರವನ್ನು ಮಾಡ್ತಿರ್ತಾರೆ. ಸಾಕಷ್ಟು ಪುಣ್ಯಕ್ಷೇತ್ರಗಳಿಗೆ ಎಲ್ಲ ದಕ್ಷಿಣ ದಿಕ್ಕಿನಿಂದ ಹಿಡಿದು ಪೂರ್ವ ದಿಕ್ಕು ಎಲ್ಲ ದಿಕ್ಕಿನಲ್ಲೂ ಸಂಚಾರವನ್ನು ಮಾಡ್ತಿರ್ತಾರೆ. ಹೀಗಿರಬೇಕಾದ್ರೆ ಒಂದು ದಿನ ಶ್ರೀಲಂಕಕ್ಕೆ ಹೋಗ್ತಾರೆ. ತನ್ನ ಗುರುಗಳ ಆಜ್ಞೆಯಂತೆ ಶ್ರೀಲಂಕಕ್ಕೆ ಹೋಗ್ತಾರೆ. ಶ್ರೀಲಂಕಾದಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಒಂದು ಗ್ರಾಮ, ಅದು ಕರ್ತೃಗ್ರಾಮ ಅಂತೇಳಿ. ಆ ಗ್ರಾಮದಲ್ಲಿ ಏನಪ್ಪ ಅಂದರೆ ವಿಶೇಷವಾಗಿ ಸ್ವರ್ಣಯಂತ್ರ, ಅಂದರೆ ವಿಗ್ರಹ ಆಗಲಿ ಏನೂ ಇರೋದಿಲ್ಲ, ಸ್ವರ್ಣಯಂತ್ರ ಅಂತ ಇರುತ್ತೆ. ಆ ಸ್ವರ್ಣಯಂತ್ರಕ್ಕೆ ವರ್ಷಕ್ಕೊಮ್ಮೆ ಗಜಾರೋಹಣವನ್ನು ಮಾಡ್ತಕ್ಕಂಥದ್ದು ಪದ್ಧತಿ. ಅಂತಹ ಒಂದು ಕ್ಷೇತ್ರದಲ್ಲಿ ಇವರು ತಿಂಗಳುಗಟ್ಟಲೆ ತಪಸ್ಸನ್ನು ಮಾಡ್ತಾರೆ. ಮಾಡಿ ಎಂಥ ಮಹತ್ತರವಾದ ವರವನ್ನು ಪಡೀತಾರೆ ಅಂದರೆ, ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯೇ ಇವರಿಗೆ ಕರುಣಿಸಿ ಆಶೀರ್ವಾದವನ್ನು ಮಾಡುತ್ತಾರೆ. ಮಹಾಸಾಧಕರು, ಮಹಾಜ್ಞಾನಿಗಳು ಯಾವತ್ತು ಏನು ಕೇಳ್ಕೊಳ್ತಾರೆ ಅಂದರೆ, ನನಗೆ ಆಸ್ತಿ, ಬಂಗಲೆ, ಐಶ್ವರ್ಯ, ಆರೋಗ್ಯ, ಆಯಸ್ಸನ್ನು ನೀಡು ಅಂತ ಹೇಳಲ್ಲ. ಇನ್ನು ಮುಂದೆ ಇನ್ನೂ ಹೆಚ್ಚಿನ ರೀತಿ ಜ್ಞಾನವನ್ನು ಕೊಡು ಅಂತ ಹೇಳಿ ಕೇಳಿಕೊಳ್ತಾರೆ. ಅದೇ ಈ ಮಹತ್ತರ ಬಾಬಾಜಿಯವರು ಕೇಳ್ಕೊಳ್ತಾರೆ. ಅದರಂತೆ ಸುಬ್ರಹ್ಮಣ್ಯೇಶ್ವರ ಒಂದು ಆಶೀರ್ವಾದವನ್ನು ಪಡೆದು ತದನಂತರ ಏನಪ್ಪ ಮಾಡ್ತಾರೆ ಅಂದರೆ, ಅವರು ಅವನ ಆಶೀರ್ವಾದದಿಂದ ಗುರುಗಳಿಗೆ ಕೇಳ್ಕೊಳ್ತಾರೆ, ಮುಂದೆ ನಾನು ಏನು ಮಾಡಬೇಕು ಅಂತೇಳಿ. ಆಗ ನೀನು ಒಂದು ಕೆಲಸವನ್ನು ಮಾಡು, ತಮಿಳುನಾಡಿನ ಕಡದಾಳ ಗ್ರಾಮ ಅಂತಕ್ಕಂಥ ಗ್ರಾಮದಲ್ಲಿ ಅಗಸ್ತ್ಯರನ್ನು ಕುರಿತು, ಅಗಸ್ತ್ಯರು ಇರುವಂತಹ, ಅಂದರೆ ಸಪ್ತಋಷಿಗಳಿಗೆ ಒಂದಾದಂಥ ಅಗಸ್ತ್ಯ ಮಹರ್ಷಿಗಳು ಇರ್ತಕ್ಕಂಥ ಸ್ಥಳಕ್ಕೆ ಹೋಗಿ ನೀನು ತಪಸ್ಸನ್ನು ಮಾಡು ಅಂತ ಹೇಳಿದಾಗ ನಲವತ್ತೆಂಟು ದಿನಗಳ ಕಾಲ ಎಲ್ಲವನ್ನೂ ತ್ಯಜಿಸಿ, ಆಹಾರವನ್ನು ತ್ಯಜಿಸಿ, ಬರೀ ಜಲದಿಂದ ಅಂದರೆ ನೀರನ್ನು ಕುಡಿದು ತಪಸ್ಸನ್ನು ಮಾಡ್ತಾರೆ. ಆ ತಪಸ್ಸಿನ ಫಲದಿಂದ ಅಗಸ್ತ್ಯರು ಪ್ರತ್ಯಕ್ಷವಾಗಿ ಹೇಳ್ತಾರೆ, ನೀನು ಮೃತ್ಯುಂಜಯನ ಜಪವನ್ನು ಉಪದೇಶಿಸುತ್ತೇನೆ, ಇದರಂತೆ ಇದನ್ನು ಅನುಷ್ಠಾನವನ್ನು ಮಾಡಿ ನೀನು ಇರಬೇಕಾಗಿರ್ತಕ್ಕಂಥದ್ದು ಇಲ್ಲಲ್ಲ ಹಿಮಾಲಯದಲ್ಲಿ ಅಂಥೇಳಿ ಅವರನ್ನು ಹಿಮಾಲಯಕ್ಕೆ ಕಳಿಸ್ತಾರೆ. ಆಗ ಅವರು ಹಿಮಾಲಯಕ್ಕೆ ಹೋಗಿ ತಪಸ್ಸನ್ನು ಮಾಡ್ತಾರೆ. ಇಂಥ ಮಹತ್ತರವಾದ ಬಾಬಾಜಿಯವರು ಯಾರು ಸಾಧಕರಿರ್ತಾರೋ ಅವರನ್ನು ಗಮನಿಸಿ ಆ ಸಾಧನೆಯ ಉತ್ತುಂಗದಲ್ಲಿ ಕರ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಮ್ಮ ಮಹಾವತಾರ ಬಾಬಾಜಿಯವರದಾಗಿರುತ್ತೆ. ಇದೇ ರೀತಿ ಇದನ್ನು ಸಾಧಿಸಿರುವಂತಹವರು ಯಾರಪ್ಪ ಅಂದರೆ ನಮ್ಮ ಪರಮಹಂಸ ಯೋಗಾನಂದ ಗುರುಜಿಗಳು ಕ್ರಿಯಾಯೋಗ ಅಂತಕ್ಕಂಥ ಒಂದು ಬಾಬಾರವರ ಅನುಗ್ರಹದಿಂದ ಕಲಿತು ತದನಂತರ ಅದನ್ನು ದೇಶಾದ್ಯಂತ ಪ್ರಪಂಚಾದ್ಯಂತ ಅದನ್ನು ವಿಸ್ತರಿಸಿ ಹೇಳ್ತಾ ಇರ್ತಾರೆ. ಅಂತಹದೇ ಸಾಕಷ್ಟು ಸಲ ಸಾಧಕರು ಈ ಮಹಾವತಾರ ಬಾಬಾಜಿಯನ್ನು ಕಂಡಿದ್ದಾರೆ. ಹೇಗಪ್ಪ ಅಂದರೆ, ಸಾಧಕರು ಹೇಳಿದ ಪ್ರಕಾರವಾಗಿ ನಲವತ್ತೆಂಟು ದಿನಗಳ ಕಾಲ ನಾವು ಒಂದು ಚಿಕ್ಕ ದೀಪದಿಂದ ದೀಪವನ್ನು ನಮ್ಮ ಮುಂದೆ ಇಟ್ಟು ನಲವತ್ತೆಂಟು ದಿನಗಳ ಕಾಲ ಬಾಬಾರವನ್ನೇ ಪ್ರಾರ್ಥಿಸುತ್ತಾ ಭಾವನೆಯಿಂದ ಯದ್ಭಾವಂ ತದ್ಭವತಿ ಅಂತ ಹೇಳ್ತೇವೆ, ಅಂತಹ ಒಳ್ಳೆಯ ಭಾವನೆಯಿಂದ ಭಗವಂತ ಶ್ರೀ ಬಾಬಾರವರ ದರ್ಶನವಾಗಲಿ ಅಂಥೇಳಿ ನಾವು ಬಾಬಾರನ್ನೇ ಪ್ರಾರ್ಥಿಸುತ್ತಾ ಸದಾಕಾಲ ನಾವು ನಲವತ್ತೆಂಟು ದಿನಗಳ ಕಾಲ ಅವರನ್ನು ಜಪಿಸುತ್ತಾ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಜಪವನ್ನು ಮಾಡಿದ್ದೇ ಆದಲ್ಲಿ ಅವರು ನಮ್ಮ ಹತ್ರ ಮಾತಾಡ್ತಾರೆ ಅಂತಕ್ಕಂಥ ಒಂದು ಸಾಧಕರ ನುಡಿ ಇದೆ. ಅಥವಾ ಯಾವುದಾದ್ರೂ ಒಂದು ನಮ್ಮ ಕಷ್ಟಕಾಲಗಳಲ್ಲಿರ್ಬೋದು, ಅಥವಾ ನಮಗೆ ಯಾವುದಾದ್ರು ಒಂದು ಸಲಿಗೆಯನ್ನು ನೀಡ್ತಾರೆ ಅಂತ, ಸಲಿಗೆ ನೀಡೇ ನೀಡ್ತಾರೆ ಅಂತೇಳಿ ಸಲಹೆಯನ್ನು ನಾವು ಭಾವಿಸ್ಬೋದು. ಖಂಡಿತವಾಗ್ಲೂ ಇದು ಸಾಧಕರ ಒಂದು ಭಾವನೆ, ಅವರ ಒಂದು ಅನುಭವ, ಅವರವರ ಅನುಭವ ಅವರಿಗೆ ಬಿಟ್ಟದ್ದು. ಇನ್ನು ರಜನಿಕಾಂತ್ ಅವರು ಸಹ ಬಾಬಾರವರನ್ನು ನಂಬಿ ಈಗಲೂ ಹಿಮಾಲಯ ಕ್ಷೇತ್ರದಲ್ಲಿ ಸಾಕಷ್ಟು ತಪಸ್ಸನ್ನು ಮಾಡಿರ್ತಕ್ಕಂಥದ್ದು, ತಪಸ್ಸನ್ನು ಮಾಡಿ ಸಿದ್ಧಿಸಿಕೊಳ್ಳಿರ್ತಕ್ಕಂಥದ್ದು. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಈ ಒಂದು ಯೋಗಿಗಳ ಒಂದು ಪುಸ್ತಕವನ್ನು ಓದುತ್ತಾರೆ. ಯೋಗಿಗಳ ಬಗ್ಗೆ ಪುಸ್ತಕವನ್ನು ಓದಿದಾಗ ಅವರು ಅದರಿಂದ ಪ್ರೇರೇಪಣೆಯಾಗಿ ರಜನಿಕಾಂತ್ ಅವರು ಸಾಧನೆಯನ್ನು ಮಾಡಿ ಜೀವನದಲ್ಲಿ ಎಷ್ಟೋ ಯಶಸ್ಸನ್ನು ಅಥವಾ ಮಾರ್ಗವನ್ನು ಯಾವ ರೀತಿ ನಡೆಯಬೇಕು ಅಂತಕ್ಕಂಥ ಮಾರ್ಗವನ್ನು ಸಹ ಕಲ್ತಿದ್ದಾರೆ. ಈ ರೀತಿಯಾಗಿ ಎಲ್ಲ ಸಾಧಕರನ್ನು ಮಾಡಿದ್ದೇ ಆದಲ್ಲಿ ಆ ಬಾಬಾರೇ ಬಂದು ನಿಮ್ಮನ್ನು ಕಾಪಾಡ್ತಾರೆ. ಇದು ಸತ್ಯ. ಹಾಗಾಗಿ ಎಲ್ಲರೂ ತಿಳಿದಿರ್ತ ತಿಳಿಯಬೇಕಾಗಿರ್ತಕ್ಕಂಥದ್ದು ಈ ಬಾಬಾಜಿಯವರ ಬಗ್ಗೆ ತಿಳಿದು ಅದರಂತೆ ನಡೆದು ಕ್ರಿಯಾಯೋಗದಲ್ಲಿ ಪಾಲ್ಗೊಂಡ್ರೆ ಖಂಡಿತವಾಗ್ಲೂ ನಿಮಗೆ ಆರೋಗ್ಯ, ಆಯಸ್ಸು, ಕೀರ್ತಿ ಹಾಗೂ ನೀವು ಹೋಗಬೇಕಾದಂಥ ಸರಿಯಾದ ದಾರಿಯಲ್ಲಿ ಆ ಮಹಾವತಾರ ಬಾಬಾಗಳೇ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ ಅಂತಕ್ಕಂಥದ್ದು. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನೋ ಸುಖಿನೋ ಭವಂತು, ಸರ್ವ ಮಂಗಳಾನಿ ಭವಂತು, ಸಮಸ್ತ ಲೋಕ ಸುಖಿನೋ ಭವಂತು ಅಂತ ಹೇಳ್ತಾ, ವಸುಧೇವ ಸುತಂ ದೇವಂ ಕಂಸಚಾಣೂರಮಂತರಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು.